ಸ್ನೇಹಿತರೆ, ಮಕ್ಕಳನ್ನ ದೇವ್ರ ಸಮ ಅಂತೀವಿ. ಇನ್ಫ್ಯಾಕ್ಟ್ ಮಕ್ಕಳು ಹುಟ್ಟಿದ ಮೇಲೆ ಪೇರೆಂಟ್ಸಲ್ಲಿ ಪ್ರೀತಿ ಜಾಸ್ತಿ ಆಗುತ್ತೆ, ಹಾಗೆ ಅವ್ರ ಸಂಬಂಧ ಗಟ್ಟಿ ಕೂಡ ಆಗುತ್ತೆ. ಅದೇ ಹುಟ್ಟಿದ ಮಗು ರಾಕ್ಷಸನಾದರೆ? ಹೌದು ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಂಥದ್ದೇ ಒಂದು ಮಗುವಿನ ಕತೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈತ ಎಂಟು ವರ್ಷಕ್ಕೆ ಮೂರು ಕೊಲೆಗಳನ್ನ ಮಾಡಿದ್ದ. ಒಂದು ಟೈಟಲ್ ಕೂಡ ಹೋಲ್ಡ್ ಮಾಡಿದ. ಅದೇನಂತ ಹೇಳಿದ್ರೆ world's most youngest serial killer ಅಂತ, ಅಂದರೆ ಜಗತ್ತಿನ ಅತ್ಯಂತ ಕಿರಿಯ ಸರಣಿ ಹಂತಕ ಅಂತ. ಆತನ ಹೆಸರೇ ಅಮರ್ಜಿತ್ ಸಾಡಾ. ಈತ ಮೂರು ಕೊಲೆ ಮಾಡಿಯೂ ಕೂಡ ಇವತ್ತು ಸಮಾಜದಲ್ಲಿ ಫ್ರೀಯಾಗಿ ಓಡಾಡ್ತಿದ್ದಾನೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದು ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಅದು ಎರಡು ಸಾವಿರದ ಆರರ ಸಮಯ. ಬಿಹಾರ್ನ ಮುಸಹರಿ ಅಂತ ಒಂದು ಹಳ್ಳಿ. ಇದು ಬಡ ಹಳ್ಳಿ. ಅಲ್ಲಿದ್ದಂಥ ಜನರು ತುಂಬ ಕಷ್ಟಪಡ್ತಿದ್ರು. ಅಲ್ಲಿ ಯಾವುದೇ ಆದಂಥ ಒಂದು ಆಧುನಿಕ ಸೌಕರ್ಯಗಳಿರಲಿಲ್ಲ. ಎರಡೊತ್ತು ಊಟ ಮಾಡಿದ್ರೆ ಸಾಕು ಅನ್ನೋಷ್ಟು ಬಡತನ. ಈ ಬಡತನದಲ್ಲೂ ಅಲ್ಲೊಂದು ವಿಶೇಷತೆ ಇತ್ತು. ಏನಂತ ಹೇಳಿದ್ರೆ, ಒಬ್ಬನಿಗೇನಾದರೂ ತೊಂದರೆ ಆದರೆ ಇನ್ನೊಬ್ಬ ಸಹಾಯ ಮಾಡ್ತಿದ್ದ. ಆ ಹಳ್ಳಿಲಿ ತುಂಬ ಒಗ್ಗಟ್ಟಿತ್ತು. ಆ ಹಳ್ಳಿಲಿ ಒಂದು ಸಾಡಾ ಪರಿವಾರ ಅಂತ ಇತ್ತು. ಈ ಪರಿವಾರ ದೊಡ್ಡ ಪರಿವಾರ. ಚಿಕ್ಕಮ್ಮ, ದೊಡ್ಡಪ್ಪ, ಅತ್ತೆ, ಮಾವ ಅಂತ ಹೀಗೆ ಹಲವಾರು ಮನೆಗಳು ಒಟ್ಟಿಗೆ ಹತ್ತತ್ರದಲ್ಲೇ ಇದ್ವು. ಯಾವುದೇ ಹಬ್ಬ ಹರಿದಿನಗಳಾದರೂ ಇವರು ನೆಂಟರೆಲ್ಲ ಸೇರಿಕೊಂಡು ಸಂತೋಷದಿಂದ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ರು. ಹಾಗೆ ಅವ್ರ ಮಕ್ಕಳು ಕೂಡ ಜೊತೆಯಾಗಿ ಆಟ ಆಡ್ತಾ ಬೆಳೀತಾ ಇದ್ರು. ಹೀಗಿರುವಾಗ ಒಂದಿವಸ ಸಾಡಾ ಪರಿವಾರದ ಒಂದು ಆರು ವರ್ಷದ ಹೆಣ್ಮಗು ಕಾಣೆಯಾಗ್ತಾಳೆ. ಮಗು ಕಾಣೆಯಾಗಿದ್ದಕ್ಕೆ ಸಾಡಾ ಪರಿವಾರದವರು ಹೆದರ್ಕೊಳ್ತಾರೆ. ಹಾಗೆ ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸ್ತಾರೆ. ಯಾವಾಗ ಇವರು ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸ್ತಾರೋ ಆಗ ಹಳ್ಳಿ ಜನರಿಗೆಲ್ಲ ಗೊತ್ತಾಗುತ್ತೆ. ಹಳ್ಳಿ ಜನರೆಲ್ಲ ಇವರಿಗೆ ಸಹಾಯ ಮಾಡ್ತಾರೆ. ಹಳ್ಳಿ ಜನರು ಚಿಕ್ಕ ಚಿಕ್ಕ ಗುಂಪುಗಳಾಗಿ ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಈ ಮಗುನ ಹುಡುಕ್ತಾರೆ. ಆ ದಿನ ಎಲ್ಲ ಮಗು ಸಿಗೋದಿಲ್ಲ. ಮರುದಿನ ಮತ್ತೆ ಹಳ್ಳಿಗರು ಆ ಮಗುನ ಹುಡುಕಕ್ಕಂತ ಬರ್ತಾರೆ. ಆವಾಗ ಸಾಡಾ ಪರಿವಾರದ ಮುಖ್ಯಸ್ಥನಾದ ಒಬ್ಬ ಈ ಹಳ್ಳಿ ಜನರಿಗೆ ಹೇಳ್ತಾನೆ, ನೀವು ನಮ್ಮ ಮಗುನ ಹುಡುಕೋದು ಬೇಡ, ನಾವೇ ಹುಡುಕೊಂತೀವಂತ. ಇದನ್ನು ಕೇಳಿದ ಹಳ್ಳಿ ಜನರಿಗೆ ಆಶ್ಚರ್ಯ ಆಗುತ್ತೆ. ಆದರೆ ಸಾಡಾ ಪರಿವಾರದ ಮಹಿಳೆಯರು ತುಂಬ ಹೆದರ್ಕೊಂಡಿದ್ದಾರೆ ಅಂತ ಹೇಳಿ ಅವರೆಲ್ಲ ಸುಮ್ಮನಾಗ್ತಾರೆ. ನಂತರ ಸಾಡಾ ಪರಿವಾರದವರು ಒಂದೆರಡು ದಿನ ಆ ಮಗುನ ಹುಡುಕಿ ಸುಮ್ಮನಾಗ್ತಾರೆ. ಹಳ್ಳಿಗರು ಆ ಮಗು ಬಗ್ಗೆ ವಿಚಾರಿಸೋದು ಕೂಡ ಕಡಿಮೆ ಮಾಡ್ತಾರೆ. ಹೀಗೆ ಇನ್ನೊಂದಷ್ಟು ದಿನಗಳು ಕಳೀತದೆ. ಹೀಗಿರುವಾಗ ಸಾಡಾ ಪರಿವಾರದಲ್ಲಿ ಇನ್ನೊಂದು ಹೆಣ್ಣು ಮಗುವಿನ ಜನ್ಮ ಆಗುತ್ತೆ. ಆಗ ಸಾಡಾ ಪರಿವಾರದವರು ದೇವರು ಒಂದು ಮಗುನ ಕಿತ್ಕೊಂಡ್ರು ಇನ್ನೊಂದು ಮಗುನ ಕೊಟ್ಟ ಅಂತ ಹೇಳಿ ಸಂಭ್ರಮ ಆಚರಣೆ ಮಾಡ್ತಾರೆ. ಆಗ ಹಳ್ಳಿಗರು ಸಹ ಈ ಮನೆಗೆ ಬಂದು ಒಂದಷ್ಟು ಉಡುಗೊರೆಗಳನ್ನ ಕೊಟ್ಟು ಹೋಗ್ತಾರೆ. ಹೀಗೆ ಸಂತೋಷದಲ್ಲಿ ಮತ್ತೆ ಸಾಡೆ ಪರಿವಾರ ಇರ್ತದೆ. ಆ ಹುಟ್ಟಿದಂಥ ಮಗುಗೆ ಮೂರು ತಿಂಗಳು ಕಳೆಯುತ್ತೆ. ಆ ಮೂರು ತಿಂಗಳು ಕಳೆದ ಮಗು ಒಂದು ದಿನ ಕಾಣೆಯಾಗುತ್ತೆ. ಆ ಮಗು ಯಾವಾಗ ಕಾಣೆ ಆಗುತ್ತೋ ಆವಾಗ ಮತ್ತೆ ಸಾಡಾ ಪರಿವಾರದ ಮುಖ್ಯಸ್ಥ ಬಂದು ಎಲ್ಲ ಪರಿವಾರದವ್ರನ್ನೂ ಕರೀತಾನೆ. ಈ ವಿಚಾರ ಯಾವುದೇ ಹಳ್ಳಿಗನಿಗೂ ಗೊತ್ತಾಗಬಾರ್ದು ಅಂಥೇಳಿ ಅವನು ಹೇಳ್ತಾನೆ. ಆಗ ಸಾಡಾ ಪರಿವಾರದವರೆಲ್ಲ ಸುಮ್ಮನಾಗ್ತಾರೆ. ಯಾರೂ ಈ ವಿಷಯವನ್ನು ಹಳ್ಳಿಗರೊಂದಿಗೆ ಮಾತಾಡೋದಿಲ್ಲ.
ಹಳ್ಳಿಗರಿಗೆ ಅನುಮಾನ ಬರ್ತದೆ, ಯಾಕಂದರೆ ಆ ಮಗುವಿನ ಅಳುವಿನ ಶಬ್ದ ಬರ್ತಾ ಇರೋದಿಲ್ಲ. ಆದರೆ ಹಳ್ಳಿಗರು ಯಾರು ಕೇಳಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಸಾಡ ಪರಿವಾರದವರು ಬೇಜಾರು ಮಾಡ್ಕೊತಾರೆ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾರೆ. ಇನ್ನೊಂದಷ್ಟು ದಿನಗಳು ಕಳೀತದೆ. ಸಾಡ ಪರಿವಾರದವರು ತಮ್ಮ ಪರಿವಾರದಲ್ಲಿ ಎರಡು ಮಕ್ಕಳು ಕಾಣೆಯಾಗಿದ್ದಾರೆ ಅನ್ನೋ ವಿಚಾರನೇ ಮರ್ತೋಗ್ಬಿಡ್ತಾರೆ. ಅವರು ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾರೆ. ಹೀಗಿರುವಾಗ ಎರಡು ಸಾವಿರದ ಏಳರಲ್ಲಿ ಆ ಹಳ್ಳಿಲಿ ಇನ್ನೊಂದು ಮೂರು ವರ್ಷದ ಮಗು ಕಾಣೆಯಾಗುತ್ತೆ. ಈಗ ಆ ಮಗು ಸಾಡಾ ಪರಿವಾರದ ಮಗು ಆಗಿರಲಿಲ್ಲ. ಆ ಮಗುವಿನ ನಿಜವಾದ ಹೆಸರು ಗೊತ್ತಿಲ್ಲ. ಕೆಲವು ನ್ಯೂಸ್ ಪೇಪರ್ ಆರ್ಟಿಕಲ್ ಪ್ರಕಾರ ಆ ಮಗುವಿನ ಹೆಸರು ಖುಷಿ ಅಂತ. ಆಕೆಯ ತಾಯಿ ದೇವಿ ಮನೆಯೊಂದರಲ್ಲಿ ಕೆಲಸ ಮಾಡ್ತಿರ್ತಾಳೆ. ಬೆಳಿಗ್ಗೆ ಆ ಮಗುನ ಶಾಲೆಗೆ ಅವಳೇ ಕರ್ಕೊಂಡೋಗಿ ಬಿಡ್ತಿರ್ತಾಳೆ. ಕೆಲಸ ಮುಗಿಸಿ ಬರುವಾಗ ಮತ್ತೆ ಆ ಮಗುನ ಮನೆಗೆ ಕರ್ಕೊಂಡ್ ಬರ್ತಿರ್ತಾಳೆ. ಎರಡು ಸಾವಿರದ ಏಳರ ಆ ದಿನ ದೇವಿ ಶಾಲೆ ಹತ್ರ ಬಂದಾಗ ಆಕೆಗೆ ಆಕೆಯ ಮಗು ಕಾಣಿಸೋದಿಲ್ಲ. ಬಹುಶಃ ನನ್ನ ಗಂಡ ಕರ್ಕೊಂಡೋಗಿರ್ಬೋದು ಅಂತ ಹೇಳಿ ಆಕೆ ಮನೆಗೆ ಬಂದು ನೋಡ್ತಾಳೆ. ಮನೆಯಲ್ಲೂ ಆ ಮಗು ಇರಲ್ಲ. ಆಕೆ ಗಾಬರಿಯಾಗಿ ಕೂಗಾಡ್ತಾ ತನ್ನ ಮಗುನ ಹುಡುಕಕ್ಕೆ ಪ್ರಯತ್ನಿಸ್ತಾಳೆ. ಆಗ ಹಳ್ಳಿಗರು ಸಹ ಆಕೆಯೊಂದಿಗೆ ಆ ಮಗುನ ಹುಡುಕಕ್ಕೆ ಪ್ರಯತ್ನ ಪಡ್ತಾರೆ. ಈ ವಿಚಾರ ಅಕ್ಕಪಕ್ಕದ ಹಳ್ಳಿಗೂ ಗೊತ್ತಾಗುತ್ತೆ. ಅಕ್ಕಪಕ್ಕದ ಹಳ್ಳಿಯಿಂದನೂ ಕೂಡ ಜನ ಬಂದು ಆ ಮಗು ಹುಡುಕಕ್ಕೆ ಪ್ರಯತ್ನ ಪಡ್ತಾರೆ. ಆ ದಿನ ಎಲ್ಲ ಆ ಮಗು ಸಿಗದೇ ಇಲ್ಲ. ಮರುದಿನ ಖುಷಿಯ ತಂದೆ ತಾಯಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಪರ್ಸನ್ ಕಂಪ್ಲೇಂಟ್ ಕೊಡ್ತಾರೆ. ಇದು ಮಗುವಿನ ವಿಚಾರ ಆಗಿರೋದ್ರಿಂದ ಪೊಲೀಸರು ಬೇಗ ಆ್ಯಕ್ಷನ್ಗೆ ಬರ್ತಾರೆ. ಅವರು ಖುಷಿ ಮನೆ ಹತ್ರ ಬಂದು ಖುಷಿನ ಹುಡುಕಕ್ಕಂತ ಪ್ರಯತ್ನ ಪಡ್ತಾರೆ. ಖುಷಿನ ಹುಡುಕ್ಬೇಕಾದ್ರೆ ಅವ್ರಿಗೊಂದು ವಿಚಾರ ಗೊತ್ತಾಗುತ್ತೆ. ಅದೇನಂತ ಹೇಳಿದ್ರೆ, ಈ ಹಳ್ಳಿಲಿ ಕಾಣೆಯಾಗ್ತಿರೋ ಮೊದಲ ಮಗು ಖುಷಿ ಅಲ್ಲ ಅಂತ. ಈ ಹಿಂದೆ ಕೂಡ ಎರಡು ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಪೊಲೀಸರು ಈ ಹಿಂದೆ ಕಾಣೆಯಾದಂಥ ಇಬ್ಬರು ಹೆಣ್ಣು ಮಕ್ಕಳಿಗೂ ಈಗ ಕಾಣೆಯಾಗಿರುವ ಖುಷಿಗೂ ಏನಾದರೂ ಸಂಬಂಧ ಇರ್ಬೋದು ಅಂತೇಳಿ ಸಾಡಾ ಪರಿವಾರದ ಹತ್ರ ಬಂದು ವಿಚಾರಣೆ ಮಾಡ್ತಾರೆ. ಪೊಲೀಸರು ಸಾಡಾ ಪರಿವಾರದ ಹತ್ರ ಬಂದಾಗ ಸಾಡಾ ಪರಿವಾರದವರು ಮೊದಲು ಗಾಬರಿ ಆಗ್ತಾರೆ. ನಂತರ ತಮಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಪೊಲೀಸರು ಕೇಳ್ತಾರೆ, ಈ ಹೆಣ್ಣು ಮಕ್ಕಳು ಕಾಣೆಯಾದಾಗ ಯಾಕೆ ನೀವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಕೇಳ್ತಾರೆ. ಆಗ ಸಾಡಾ ಪರಿವಾರದವರು ನಮ್ಮ ಪರಿವಾರದ ಮರ್ಯಾದೆ ಹೋಗುತ್ತಂತ ಹೇಳಿ ನಾವು ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ ಅಂತ ಹೇಳ್ತಾರೆ. ಕೆಲವು ಪ್ರಶ್ನೆಗಳನ್ನ ಕೇಳಿ ಅಲ್ಲಿಂದ ಹೊರಡ್ತಿದ್ದಂಥ ಪೊಲೀಸವ್ರನ್ನ ಬೇರೆ ಮನೆಯಿಂದ ಬಂದ ಸಾಡಾ ಪರಿವಾರದ ಒಂದು ಹೆಂಗಸು ಪೊಲೀಸರನ್ನ ನಿಲ್ಲಿಸ್ತಾಳೆ. ಆಕೆ ಹೇಳ್ತಾಳೆ, ಈ ಹಳ್ಳಿಲಿ ಖುಷಿನ ಯಾರಾದರೂ ಹುಡುಕ್ಬೋದಂದ್ರೆ ಅದು ಈತನನ್ನು ಬಿಟ್ಟು ಬೇರೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿ ಒಂದು ಮಗುನ ಮುಂದೆ ಮಾಡ್ತಾಳೆ. ಆತನೇ ಅಮರ್ಜಿತ್ ಸಾಡಾ. ಆತ ಮೊದಲು ಪೊಲೀಸರನ್ನು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಪೊಲೀಸರು ಖುಷಿ ಎಲ್ಲಿ ಅಂತ ಪ್ರಶ್ನೆ ಕೇಳ್ತಾರೆ. ಆತ ಖುಷಿ ಅನ್ನೋ ಒಂದು ಪದ ಕೇಳ್ತಿದ್ದಂಗೆ ನಗಾಡಕ್ಕೆ ಶುರು ಮಾಡ್ತಾನೆ. ಏನೇ ಕೇಳಿದ್ರು ಆತ ನಗಾಡ್ತಾ ನಿಂತಿರ್ತಾನೆ. ಪೊಲೀಸರು ಈತನಿಂದ ಏನು ಪ್ರಯೋಜನ ಇಲ್ಲ, ಅಟ್ಲೀಸ್ಟ್ ನಾವು ಸ್ಕೂಲ್ ಹತ್ರ ಹೋದ್ರೆ ಏನಾದರೂ ಕ್ಲೂ ಆದರೂ ಸಿಗ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಡುವಾಗ ಮೊದಲ ಬಾರಿಗೆ ಅಮರ್ಜಿತ್ ಮಾತಾಡ್ತಾನೆ.
ಆತ ಹೇಳ್ತಾನೆ, ನನಗೆ ಬಿಸ್ಕೆಟ್ ಪ್ಯಾಕೆಟ್ ಕೊಡಿಸೋದಾದ್ರೆ ನಿಮಗೆ ಖುಷಿ ಎಲ್ಲಿದ್ದಾಳಂತ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಅಂತಾನೆ. ಪೊಲೀಸರು ಈತ ಬಿಸ್ಕೆಟ್ ಆಸೆಗೆ ಏನೇನೋ ಹೇಳ್ತೀರಂತ ಅನ್ಕೊಂತಾರೆ. ಆದರೂ ಸಹ ಆತನಿಗೆ ಬಿಸ್ಕೆಟ್ ಪ್ಯಾಕೆಟ್ ಕೊಡಿಸ್ತಾರೆ. ಆತ ಬಿಸ್ಕೆಟನ್ನು ತಿಂದು ಮುಗಿಸಿ ಪೊಲೀಸರನ್ನ ಕರ್ಕೊಂಡು ಹಳ್ಳಿಯ ಪಕ್ಕದಲ್ಲಿದ್ದ ಕಾಡಿನಂಥ ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಮರಗಳು ಹಾಗೂ ಹುಲ್ಲು ಬೆಳೆದಿರ್ತದೆ. ಆತ ಒಂದೆಡೆ ಕೈ ಮಾಡಿ ಖುಷಿ ಅಲ್ಲಿದ್ದಾಳೆ ಅಂತ ಹೇಳ್ತಾನೆ. ಪೊಲೀಸನೊಬ್ಬ ಅಲ್ಲಿ ಹೋಗಿ ನೋಡ್ತಾನೆ. ಆತ ಅಲ್ಲಿ ನೋಡಿದಾಗ ಅಲ್ಲಿ ಬೇರೆ ಕಡೆಯಿಂದ ಹುಲ್ಲನ್ನು ಕಿತ್ತು ತಗೊಂಬಂದು ಅಲ್ಲಿ ನೆಟ್ಟಿರೋ ಹಾಗಿರ್ತದೆ. ಆತ ಆ ಹುಲ್ಲನ್ನು ಕಿತ್ತು ನೋಡ್ತಾನೆ. ಅಲ್ಲಿ ಖುಷಿಯ ದೇಹ ಪತ್ತೆ ಆಗುತ್ತೆ. ಆಕೆಯ ದೇಹ ರಕ್ತದಿಂದ ತೊಯ್ದು ಆ ರಕ್ತ ಒಣಗಿರ್ತದೆ. ಪೊಲೀಸರು ಗಾಬರಿ ಆಗ್ತಾರೆ. ಅಮರ್ಜಿತ್ಗೆ ಕೇಳ್ತಾರೆ, ಯಾರು ಖುಷಿನ ಕೊಂದಿದ್ದು ಅಂತ. ಅಮರ್ಜಿತ್ ಸುಮ್ಮನೆ ನಿಂತಿರ್ತಾನೆ. ಆಗ ಅಮರ್ಜಿತ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಅವನಿಗೆ ಪ್ರಶ್ನೆಗಳನ್ನ ಮಾಡ್ತಾರೆ. ಎಷ್ಟೇ ಹೆದರಿಸಿ ಬೆದರಿಸಿ ಪ್ರಶ್ನೆ ಮಾಡಿದ್ರು ಆತ ಸುಮ್ಮನೆ ನಗ್ತಾ ಕೂತ್ಕೊಂಡಿರ್ತಾನೆ. ಒಂದು ಸಮಯದಲ್ಲಿ ಪೊಲೀಸರು ಬೇಸರ ಆಗಿ ಸುಮ್ಮನಾಗ್ತಾರೆ. ನಂತರದಲ್ಲಿ ಅಮರ್ಜಿತ್ ಮತ್ತೆ ಮಾತಾಡ್ತಾನೆ. ಆತ ಮತ್ತೆ ಕೇಳೋದು, ನನಗೆ ಬಿಸ್ಕೆಟ್ ಪ್ಯಾಕೆಟ್ ಕೊಡ್ಸೋದಾದ್ರೆ ನಿಮಗೆಲ್ಲ ಹೇಳ್ತೀನಿ ಅಂತಾನೆ. ಆಗ ಪೊಲೀಸರು ಮತ್ತೆ ಇನ್ನೊಂದು ಬಿಸ್ಕೆಟ್ ಪ್ಯಾಕೆಟ್ ತಂದು ಆತನಿಗೆ ಕೊಡ್ತಾರೆ. ಆತ ಬಿಸ್ಕೆಟ್ ಪ್ಯಾಕೆಟ್ ತಿಂದು ಮುಗಿಸಿದ ನಂತರ ಹೇಳ್ತಾನೆ, ನಾನೇ ಖುಷಿನ ಹೊಡೆದಿದ್ದು. ಇನ್ಫ್ಯಾಕ್ಟ್ ಅವನ ಮಾತುಗಳಲ್ಲಿ ಹೇಳಬೇಕಂದ್ರೆ ಖುಷಿನ ನಾನೇ ಅಲ್ಲಿ ಮಲಗಿಸಿದ್ದು ಅಂತ ಹೇಳ್ತಾನೆ. ಆತ ತಾನು ಮಾಡಿದಂಥ ಕೃತ್ಯವನ್ನು ವಿವರಿಸ್ತಾನೆ. ಮೊದಲು ಶಾಲೆಯ ಆವರಣದಲ್ಲಿದ್ದ ಖುಷಿನ ಈ ಕಾಡಿನಂಥ ಒಂದು ಪ್ರದೇಶಕ್ಕೆ ಕರ್ಕೊಂಬರ್ತಾನೆ. ಅಲ್ಲಿ ಕರ್ಕೊಂಬಂದು ಆಕೆಯ ಕುತ್ತಿಗೆನ ಇಸುಕ್ತಾನೆ. ಆಕೆ ಆಮ್ಲಜನಕದ ಕೊರತೆಯಾಗಿ ಪ್ರಜ್ಞೆ ಕಳ್ಕೊತಾಳೆ. ಅಷ್ಟಕ್ಕೆ ಆತ ತೃಪ್ತಿ ಆಗಲ್ಲ. ಅಲ್ಲಿ ಬಿದ್ದಂಥ ಒಂದು ಇಟ್ಟಿಗೆನ ತಗೊಂಡು ಅವಳ ಮೇಲೆ ಹೊಡಿತಾನೆ. ಆ ಹೊಡೆತಕ್ಕೆ ಅವಳು ಮತ್ತೆ ಪ್ರಜ್ಞೆ ಬಂದು ಕಿರ್ಚಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದರೆ ಅಮರ್ಜಿತ್ ನಗ್ತಾ ಅವಳ ಮೇಲೆ ಹಲ್ಲೆ ಮಾಡ್ತಾನೆ ಹೋಗ್ತಾನೆ. ಅವಳು ಸಾಯೋವರೆಗೂ ಆಕೆನ ಹೊಡಿತಾನೆ. ನಂತರ ಆಕೆನ ಅಲ್ಲಿ ಬಿಟ್ಟು ಅವಳ ಮೇಲೆ ಒಂದಷ್ಟು ಹುಲ್ಲುಗಳನ್ನ ಹಾಕಿ ಅಲ್ಲಿಂದ ಹೊರಡಿರ್ತಾನೆ. ಎಂಟು ವರ್ಷದ ಮಗು ತಾನು ಮಾಡಿದಂಥ ಕ್ರೈಮ್ನ ಕನ್ಫೆಸ್ ಮಾಡ್ತಾ ಇದ್ದ. ಪೊಲೀಸರ ಮುಂದಿನ ಪ್ರಶ್ನೆ, ಈ ಹಿಂದೆ ಕಾಣೆಯಾದ ಇಬ್ಬರು ಹೆಣ್ಣು ಮಕ್ಕಳನ್ನ ನೀನೇ ಕೊಂದಿದ್ದು ಅಂತ ಕೇಳಿದಾಗ ಆತ ಹೇಳ್ತಾನೆ, ಹೌದು, ಅವರಿಬ್ಬರನ್ನು ನಾನೇ ಮಲಗಿಸಿದ್ದು ಅಂತ ಹೇಳ್ತಾನೆ. ಅವರಿಬ್ಬರು ಅವನಿಗೆ ತಂಗಿಯರಾಗಬೇಕಾಗಿರುತ್ತದೆ. ಅವರನ್ನು ಕೂಡ ಅಮರ್ಜಿತ್ ಸಾಡ ಕೊಂದಿದ್ದ. ಈಗ ಪೊಲೀಸರು ಅವನ ತಂದೆ ತಾಯಿಯನ್ನು ಕರೆಸ್ತಾರೆ. ಅವರ ತಂದೆ ತಾಯಿಯರು ತಮ್ಮ ತಪ್ಪನ್ನು ಒಪ್ಕೊತಾರೆ. ಮೊದಲ ಮಗು ಕಾಣೆಯಾಗಿದ್ದಾಗಲೇ ಆತನಿಗೆ ರಾತ್ರಿನೇ ಗೊತ್ತಾಗಿರ್ತದೆ ಅಮರ್ಜಿತ್ ಆಕೆಯನ್ನು ಕೊಂದಿದ್ದಾನಂತ. ಆತನೇ ಈ ಪರಿವಾರದ ಮುಖ್ಯಸ್ಥನಾಗಿರ್ತಾನೆ. ಆದ್ರಿಂದಲೇ ಮರುದಿನ ಹಳ್ಳಿಗರಿಗೆ ಆತ ತಮ್ಮ ಮಗುನ ಹುಡುಕದ್ ಬೇಡ ಅಂತ ಹೇಳಿರ್ತಾನೆ. ತನ್ನ ಮಗ ಇನ್ನೊಂದು ಮಗುನ ಕೊಂದಿದ್ದಾನಂತ ಹೇಳಿದ್ರೆ ಆತನ ಭವಿಷ್ಯ ಹಾಳಾಗುತ್ತಂತ ಹೇಳಿ ಈ ವಿಚಾರವನ್ನು ಮುಚ್ಚಿಟ್ಟಿರ್ತಾನೆ. ನಂತರದಲ್ಲಿ ಎರಡನೇ ಮಗು ಕಾಣೆಯಾಗಿದ್ದಾಗಲೂ ಕೂಡ ಆತ ತನ್ನ ಪರಿವಾರದವ್ರನ್ನ ಕರೆದು ಈ ವಿಚಾರ ಹಳ್ಳಿಗರಿಗೆ ಗೊತ್ತಾಗೋದು ಬೇಡ ಅಂತ ಹೇಳಿರ್ತಾನೆ. ಆ ನಂತರ ತನ್ನ ಮಗನಿಂದ ಅವನೇ ಹೆದರಿರ್ತಾನೆ. ಕೆಲವು ದಿನಗಳು ಅಮರ್ಜಿತ್ನ ಆತ ಮನೆಯಿಂದ ಹೊರಗೆ ಬರದಂಗೆ ನೋಡ್ಕೊಂಡಿರ್ತಾನೆ. ಆದರೆ ಅವನ ತಾಯಿ ಅಮರ್ಜಿತ್ನ ಗುಣಗಳಿಂದ ಆತನನ್ನು ದ್ವೇಷಿಸ್ತಾ ಇರ್ತಾಳೆ. ಯಾವಾಗ ಮೂರನೇ ಮಗು ಕಾಣೆಯಾಗಿದೆ ಅಂತ ಗೊತ್ತಾಗುತ್ತೋ ಆಕೆ ಆತನನ್ನು ಪೊಲೀಸರ ಮುಂದೆ ತಂದು ನಿಲ್ಲಿಸಿರ್ತಾಳೆ. ಅಮರ್ಜಿತ್ನ ತಂದೆ ತಾಯಿಯರು ತಮ್ಮ ತಪ್ಪನ್ನು ಒಪ್ಕೊಳ್ತಾರೆ. ಅಮರ್ಜಿತ್ಗೆ ಎಂಟು ವರ್ಷ ಆಗಿರ್ತದೆ. ಆತನನ್ನು ಅರೆಸ್ಟ್ ಮಾಡಿ ಜೈಲಲ್ಲಿ ಇಡೋಕ್ಕಾಗಲ್ಲ. ಆದ್ರಿಂದ ಆತನನ್ನು ಸ್ಪೆಷಲ್ ಅರೆಸ್ಟ್ ಮಾಡಿ ಚಿಲ್ಡ್ರನ್ ಹೋಮ್ಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಆತನನ್ನು ಸೈಕ್ಯಾಟ್ರಿಸ್ಟ್ಗೆ ತೋರಿಸ್ತಾರೆ. ಹಾಗೆ ಕೆಲವು ಹ್ಯೂಮನ್ ಬಿಹೇವಿಯರ್ ರಿಸರ್ಚ್ ಟೀಮ್ ಕೂಡ ಆತನನ್ನು ಭೇಟಿ ಮಾಡ್ತದೆ. ಸ್ನೇಹಿತರೆ, ನಾವು ಯಾವ ಪರಿಸರದಲ್ಲಿ ಬೆಳಿತೀವೋ ಅಲ್ಲಿನ ಗುಣಗಳು ನಮಗೆ ಬರ್ತಾವಂತ ಹೇಳ್ತಾರೆ. ಆದರೆ ಇಲ್ಲಿ ಸಾಡಾ ಪರಿವಾರದಲ್ಲಿ ಯಾವುದೇ ರೀತಿಯಾದಂಥ ಕ್ರಿಮಿನಲ್ ರೆಕಾರ್ಡ್ಸ್ ಆಗಲಿ, ಕ್ರಿಮಿನಲ್ ಹಿಸ್ಟ್ರಿ ಆಗಲಿ ಇರಲಿಲ್ಲ. ಆತ ಕ್ರೈಮ್ ನೋಡಿ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಅಂತ ಅಂದ್ಕೊಂಡ್ರು ಕೂಡ ಆತನ ಮನೆಯಲ್ಲಿ ಟಿ ವಿ ಇರಲಿಲ್ಲ. ಆ ಪರಿವಾರದವರಿಗೆ ಟಿ ವಿ ಬಗ್ಗೆನೇ ಗೊತ್ತಿರಲಿಲ್ಲ. ಆತ ಒಂದು ಮಗುನ ಕೊಲ್ಲಬೇಕಾದ್ರೆ ಆ ಮಗುವಿನ ಜೀವವನ್ನು ತೆಗಿತಾ ಇದ್ದೀನಿ ಅನ್ನೋ ಒಂದು ಜ್ಞಾನ ಆಗಲಿ, ಅದರ ಪರಿಣಾಮ ಏನಾಗುತ್ತೆ ಅನ್ನೋದರ ಅರಿವಾಗಲಿ ಆತನಿಗಿರಲಿಲ್ಲ. ಹಾಗಾದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ವಿಕೃತವಾದ ಒಂದು ಗುಣ ಆ ಅಮರ್ಜಿತ್ನಲ್ಲಿ ಹೇಗೆ ಬಂತು ಅನ್ನೋದು ಪ್ರಶ್ನೆಯಾಗಿ ಉಳಿದೋಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಅಮರ್ಜಿತ್ಗೆ ಹದಿನೆಂಟು ವರ್ಷ ತುಂಬುತ್ತೆ. ಆತ ಹತ್ತು ವರ್ಷ ಚಿಲ್ಡ್ರನ್ ಹೋಮಲ್ಲಿ ಕಳೆದಿರ್ತಾನೆ. ಈಗ ಆತನ ಮಾನಸಿಕ ಸ್ಥಿತಿ ಬದಲಾವಣೆಯಾಗಿದೆ ಅಂತ ಕೋರ್ಟ್ ನಂಬಿ ಆತನನ್ನು ಹೊಸ ಹೆಸರು ಹಾಗೆ ಹೊಸ ಐಡೆಂಟಿಟಿ ಎಡನೆ ಆತನನ್ನು ಬೇರೆ ಊರಿಗೆ ಕಳಿಸ್ಕೊಡ್ತದೆ. ಆತ ಯಾವ ಊರಲ್ಲಿದ್ದಾನೆ, ಆತ ಹೇಗೆ ಕಾಣಿಸ್ತಾನೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆತ ಹಳೆಯ ಹೆಸರಲ್ಲಿ ಮತ್ತೆ ಅದೇ ಊರಿಗೆ ಬಂದರೆ ಜನರು ಗಾಬರಿ ಆಗ್ತಾರೆ. ಹಾಗೆ ಆತನ ಮೇಲೆ ಹಲ್ಲೆ ಆಗುವ ಆತಂಕ ಕೂಡ ಇರುತ್ತಂತ ಹೇಳಿ ಕೋರ್ಟು ಈ ನಿರ್ಧಾರ ತಗೊಂಡಿರ್ತದೆ. ಈಗಲೂ ಆತ ಸಮಾಜದ ಯಾವುದೋ ಒಂದು ಊರಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾನೆ. ಇದು ಜಗತ್ತಿನ ಅತ್ಯಂತ ಕಿರಿಯ ಸರಣಿ ಹಂತಕ ಅಮರ್ಜಿತ್ ಸಾಡಾನ ಕತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.